Bidar ಜಿಲ್ಲೆಯ Basavakalyan ಪೊಲೀಸರಿಂದ ರಸ್ತೆ ಸಂರಕ್ಷತಾ ಸಪ್ತಾಹ ಎರಡ್ ಸಾವಿರದ ಇಪ್ಪತ್ತೈದು ಸಂಚಾರಿ ನಿಯಮಗಳ ಬಗ್ಗೆ Basavakalyan ನಗರದಲ್ಲಿ ಅರಿವು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ರಸ್ತೆ ಅಪಘಾತಗಳಲ್ಲಿ ಬಹಳಷ್ಟು ಪ್ರಕರಣಗಳಲ್ಲಿ ತಲೆಗೆ ಪೆಟ್ಟಾಗಿಯೇ ಮರಣ ಸಂಭವಿಸುತ್ತಿದ್ದು, ಅದನ್ನು ತಡೆಯುವ ನಿಟ್ಟಿನಲ್ಲಿ Basavakalyan ಸಿಪಿಐ ಅಲಿಸಾಬ್ ನೇತೃತ್ವದಲ್ಲಿ ಠಾಣೆಯ ಅಧಿಕಾರಿ ಸಿಬ್ಬಂದಿ ಅವರೊಂದಿಗೆ ತಮ್ಮ ತಲೆಗೆ ಹೆಲ್ಮೆಟ್ ಧರಿಸಿಕೊಂಡು ನಗರದ ಗಾಂಧಿ ವೃತ್ತದಿಂದ ತ್ರಿಪುರಾಂತವರೆಗೆ ಪೊಲೀಸರು ವಾಹನಗಳ ಮೇಲೆ ಸಂಚರಿಸಿ ಜನರಲ್ಲಿ ಹೆಲ್ಮೆಟ್ ಜಾಗೃತಿ ಮೂಡಿಸಿದರು. ನಗರದಲ್ಲಿ ಅಂಬೇಡ್ಕರ್ ವೃತ್ತದಲ್ಲಿ ಹೆಲ್ಮೆಟ್ ಧರಿಸಿ ಚಾಲಕರಿಗೆ ಪೊಲೀಸರು ಹೂಗುಚ್ಛ ನೀಡಿ ಪ್ರೋತ್ಸಾಹಿಸಿದರು. ಸಿಪಿಐ ಅಲಿಸಾಬ್ ಮಾತನಾಡಿ, ನಿಮ್ಮ ಕುಟುಂಬವನ್ನು ಉಳಿಸಲು ನಿಮ್ಮನ್ನು ಉಳಿಸಿ, ಸದಾ ಹೆಲ್ಮೆಟ್ ಧರಿಸಿ ಎಂದು ಮಾಧ್ಯಮದ ಮೂಲಕ ದ್ವಿಚಕ್ರ ಚಾಲಕರಲ್ಲಿ ಮನವಿ ಮಾಡಿದರು. ರಸ್ತೆ ಅಪಘಾತಗಳಲ್ಲಿ ಹೆಲ್ಮೆಟ್ ಧರಿಸದ ಕಾರಣ ಶೇಕಡ ಎಪ್ಪತ್ತೈದರಿಂದ ಎಂಬತ್ತರಷ್ಟು ಪ್ರಮಾಣ ಸಾವಾಗುತ್ತಿದ್ದು, ಹಲವು ಕುಟುಂಬಗಳು ಅನಾಥವಾಗುತ್ತಿವೆ. ಆದ್ದರಿಂದ ಹೆಲ್ಮೆಟ್ ಧರಿಸಿ ಪ್ರಾಣ ಉಳಿಸಿಕೊಳ್ಳಿ ಎಂದು ಕಿವಿ ಮಾತು ಹೇಳಿದರು. ಇವತ್ತಿನ ದಿನಗಳಲ್ಲಿ ಪುಟ್ಟ ಬಾಲಕರು ಬೈಕ್ ಚಲಾಯಿಸಿ ಜೀವವನ್ನು ಕಳೆದುಕೊಳ್ಳುತ್ತಿದ್ದು, ಪಾಲಕರು ಬಾಲಕರ ಕೈಯಲ್ಲಿ ಬೈಕ್ ನೀಡಬಾರದು, ಅಲ್ಲದೆ ವಾಹನದ ಮಾಲೀಕರು ಸಹ ಬಾಲಕರಿಗೆ ಚಾಲನೆ ನೀಡಬಾರದು ಎಂದು ತಿಳಿಸಿದರು.
ಸಾವಕಾಶ ಬಿದ್ದಾರ ಅವರು. ಅಭಿಯಾನದ ಸಲುವಾಗಿ bidar ಜಿಲ್ಲಾ ಪೊಲೀಸ್ ಹಾಗೂ Basavakalyan ಆ, ತಾಲೂಕಿನ ನಗರ ವೃತ್ತದ ವತಿಯಿಂದ, ಅಂದ್ರೆ ಹುಲಸೂರು ಪೊಲೀಸ್ ಠಾಣೆ, Basavakalyan ಸಂಚಾರಿ ಪೊಲೀಸ್ ಠಾಣೆ ಹಾಗೂ ನನ್ನ ನಗರ ಪೊಲೀಸ್ ಠಾಣೆ ವತಿಯಿಂದ ಇವತ್ತು ಈ ಬೈಕ್ ಚಾಲಕರಿಗೆ ಹೆಲ್ಮೆಟ್ ಧರಿಸುವುದು ಕಡ್ಡಾಯ ಅಂತಕೊಂಡೇಳಿ ಇವತ್ತು ನಾವು ಬೈಕ್ ರ್ಯಾಲಿ ಸ್ವತಃ ನಾವೇ ಮಾಡಿದ್ದೇವೆ. ಸೊ ಈ ತರಹ ಬೈಕ್ ರ್ಯಾಲಿ ಮಾಡಿ ನಾವು ಸಾರ್ವಜನಿಕರಿಗೆ ತಿಳಿಸ್ಲಿಕ್ಕೆ ಆ, ನಾವು ಟ್ರೈ ಮಾಡ್ತಾ ಇದ್ದೇವೆ. ಆ ಈ ಮೋಟಾರ್ ಸೈಕಲ್ ಚಲಾವಣೆ ಮಾಡುವುದರಿಂದ ಅಪಘಾತಗಳು ಆಗ್ತಾ ಇದ್ದಾವೆ. ಬಹಳಷ್ಟು ಅಪಘಾತಗಳು ಅಂದ್ರೆ ನನ್ನ ಪ್ರಕಾರ ಸುಮಾರು ಎಪ್ಪತ್ತೈದರಿಂದ ಎಂಬತ್ತು ಪ್ರತಿಶತ ಅಪಘಾತಗಳು ಮೋಟಾರ್ ಸೈಕಲ್ ಚಲಾವಣೆ ಮಾಡಿ ತಾವು ಹೆಲ್ಮೆಟ್ ಧರಿಸದೇ ಇರುವುದರಿಂದ ಅಪಘಾತಗಳು ಪ್ರ ಅಪಘಾತಗಳು ಆಗಿ ಬಹಳಷ್ಟು ಜನ ಸಾಯ್ತಾ ಇದ್ದಾರೆ, ಮೃತಪಡ್ತಾ ಇದ್ದಾರೆ. ಸೊ ನಾವು ನಮ್ಮ Basavakalyan ವೃತ್ತದಲ್ಲಿ ಸುಮಾರು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇಪ್ಪತ್ತೊಂಬತ್ತು ಪ್ರಕರಣಗಳು ದಾಖಲಾಗಿದ್ದು, ಆ ಮಾರಣಾಂತಿಕ ಪ್ರಕರಣ ಪ್ರಕರಣಗಳು ಅದರಲ್ಲಿ ಅತಿ ಹೆಚ್ಚಿಗೆ ಮೋಟಾರ್ ಸೈಕಲ್ ಚಾ ಚಾಲಕರು ಹೆಲ್ಮೆಟ್ ಧರಿಸದೇ ಇರುವುದರಿಂದ ಮೃತಪಟ್ಟಿರುತ್ತಾರೆ ಅಂತಕ್ಕಂಥದ್ದು ನಮಗೆ ತಿಳಿದು ಬರ್ತಾ ಇದೆ. ನಾವು ಎಷ್ಟೇ ಈ ಒಂದು ಅವೇರ್ನೆಸ್ ಮಾಡಿದ್ರೂ ಸಹ ಈ ಚಾಲಕರು ಹೆಲ್ಮೆಟ್ ಧರಿಸ್ಲಿಕ್ಕೆ ಹಿಂದೇಟ್ ಹಾಕ್ತಾ ಇದ್ದಾರೆ. ಅವರು ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಬೇಸಿಗೆ ಇದೆ ಸರ್, ನಮಗೆ ಬಿಸಿಲು ತೊಂದರೆ, ನಮಗೆ ಹಾಕೋಲಿಕ್ಕೆ ಆಗಲ್ಲ ಅಂತಾರೆ. ಬಹಳಷ್ಟು ಜನ ಹೆಲ್ಮೆಟ್ ಖರೀದಿ ಮಾಡ್ತಾರೆ, ಪೊಲೀಸರಿಗೆ ಅಂಜಿ ಮನೆಯಲ್ಲಿ ಇಟ್ಟು ಬರ್ತಾರೆ. ಬಹಳಷ್ಟು ಜನ ಹೆಲ್ಮೆಟ್ ತಗೋತಾರೆ, ಮೋಟಾರ್ ಸೈಕಲ್ ತಮ್ಮ ಎಡಭಾಗದಲ್ಲಿ ಇಟ್ಕೊಂಡು ಆ ಧರಿಸದೆ ಹೋಗ್ತಾ ಇರ್ತಾರೆ. ಸೊ ಇದರಿಂದ ಅವರಿಗೆ ಗುರುತಾಗ್ಬೇಕು, ಹೆಲ್ಮೆಟ್ ಎದ್ರ ಸಲುವಾಗಿ ಹಾಕೋಬೇಕು ಅಂತಕ್ಕಂಥದ್ದು ಜನರಿಗೆ, ಸಾರ್ವಜನಿಕರಿಗೆ ಗುರುತಾಗ್ಬೇಕು. ಇದು ನಮ್ಮ ಸಲುವಾಗಿ ಅಲ್ಲ, ಇದು ಪೊಲೀಸರ ಕೆಲಸ ಅಲ್ಲ. ಅಂದ್ರೆ ಪೊಲೀಸರು ತಮ್ಗೆ ಬೇಕಾಗಿ ಮಾಡ್ತಾ ಇಲ್ಲ, ಇದು ಅವರ ವೈಯಕ್ತಿಕವಾಗಿ ಸಾರ್ವಜನಿಕರಿಗೆ ಅರ್ಥ ಆಗ್ಬೇಕು. ನಮ್ಮ ಸಾವನ್ನ ನಾವು ಕಂಟ್ರೋಲ್ ಮಾಡ್ಬೇಕಾದ್ರೆ ನಾವು ಹೆಲ್ಮೆಟ್ ಅನ್ನ ಕಡ್ಡಾಯವಾಗಿ ಧರಿಸ್ಬೇಕು ಅಂತಕ್ಕಂಥದ್ದು. ಮತ್ತೆ ಇನ್ನೊಂದು ವಿಷಯ ಇದೆ ಇನ್ನೊಂದು ವಿಷಯ ಇದೆ ಈ ಹೆಲ್ಮೆಟ್ ಧರಿಸದೇ ಇರ್ತಕ್ಕಂತಹ ಪ್ರಕರಣಗಳಲ್ಲಿ, ಅಪಘಾತ ಆಗಿರ್ತಕ್ಕಂತಹ ಪ್ರಕರಣಗಳಲ್ಲಿ, ಈಗ ತಾವು ಕಾಲ್ ಏನಾದ್ರೂ ಸ್ವಲ್ಪ ಫ್ರಾಕ್ಚರ್ ಆದ್ರೆ ಕಾಲ್ ಮುರಿತು ಅಂತಕೊಂಡು ಮನ್ಯಾಗ ಕೂಡ್ಬೋದು, ಕೈ ಫ್ರಾಕ್ಚರ್ ಆದ್ರೆ ಕೈ ಮುರಿತು ಅಂತಕೊಂಡು ಹೇಳಿ ಮನ್ಯಾಗ ಕೂಡ್ಬೋದು. ಆದ್ರೆ ಈ ಹೆಡ್ ಇಂಜುರಿ ಇದೆಯಲ್ಲ, ಈ ಹೆಡ್ ಇಂಜುರಿ ಆಗ್ಬಿಟ್ರೆ ಯಾವುದೇ ಕಾರಣಕ್ಕೂ ಮನುಷ್ಯ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಆದ್ರಿಂದ ನನ್ನ ಸಾರ್ವಜನಿಕರಲ್ಲಿ ನಾನು ಕಳಕಳಿ ವಿನಂತಿ ಮಾಡ್ತೇವೆ, ನಮ್ದೆಲ್ಲಾ ವೃತ್ತ ಆಫೀಸರ್, ಅಧಿಕಾರಿ, ಸಿಬ್ಬಂದಿಯವರು ಕೂಡ್ಕೊಂಡು ಹೆಲ್ಮೆಟ್ ಅನ್ನ ಕಡ್ಡಾಯವಾಗಿ ಧರಿಸಿ. ಅಟ್ಲೀಸ್ಟ್ ಅಪಘಾತ ಆಗುತ್ತೆ, ಆದ್ರೂ ಆದ್ರೆ ನಿಮ್ಮ ಪ್ರಾಣಕ್ಕೆ ಕುತ್ತಿಲ್ಲ. ಹೆಲ್ಮೆಟ್ ಧರಿಸುವುದರಿಂದ ಪ್ರಾಣ ಹೋಗುವುದಿಲ್ಲ. ದಯವಿಟ್ಟು ದಯವಿಟ್ಟು ಇದನ್ನ ಮಾಡಿ ಅಂತಕೊಂಡು ನಾವು ಸಾರ್ವಜನಿಕರಲ್ಲಿ ಕೇಳಿಕೊ ಕೇಳಿಕೊಂಡಿದ್ದೇವೆ ಕೋರಿಕೊಂಡಿದ್ದೇವೆ. ಮತ್ತೆ ಯಾರು ಹೆಲ್ಮೆಟ್ ಧರಿಸಿದ್ದಾರೆ ಅವರಿಗೆ ನಾವು ಮಾದರಿಯನ್ನಾಗಿ ಒಂದು ಕಮಲದ ಹೂವು ಕೊಟ್ಟು ಅವರಿಗೆ ನಾವು ಇನ್ಸ್ಪಿರೇಷನ್ ಮಾಡ್ತಾ ಇದ್ದೇವೆ, ಗುಲಾಬಿ ಗುಲಾಬಿ ಹೂವು ಕೊಟ್ಟು.
ಸ್ಪೆಷಲಿ ಇಂದಿನ ಯುವಕರು ಹೇರ್ ಸ್ಟೈಲ್ ಹಾಳಾಗುತ್ತೆ ಅಂತ ತ್ರಿಬಲ್ ರೈಡಿಂಗ್ ಮಾಡ್ತಾರೆ. ಆಮೇಲೆ ಹೇರ್ ಸ್ಟೈಲ್ ಆಗ ಹಾಳಾಗುತ್ತೆ ಅಂತ ಹೆಲ್ಮೆಟ್ ಹಾಕ್ತಲ್ಲ, ಸ್ಪೀಡಲ್ಲಿ ಹೋಗ್ತಾರೆ ಸರ್. ಯುವಕರಿಗೆ ಏನ್ ಹೇಳ್ತೀರಿ ಸರ್ ಸ್ಪೆಷಲಿ?
ಸೊ ನಾವು ಈ ಖಂಡಿತವಾಗ್ಲೂ ತಾವು ಹೇಳಿದ ಕ್ವಶನ್ ಬಹಳ ಚೆನ್ನಾಗಿದೆ. ನಾವು ಎಲ್ಲಾ ಕಾಲೇಜ್ಗಳಿಗೆ, ಶಾಲಾ ಕಾಲೇಜ್ಗಳಿಗೆ ಹೋಗಿ ತಾವು ಹೇಳಿರುವ ಕ್ವಶನ್ಗೆ ಸಂಬಂಧಪಟ್ಟಂಗೆನೆ ಅವೇರ್ನೆಸ್ ಮಾಡ್ತಾ ಇದ್ದೇವೆ. ದಯವಿಟ್ಟು ನಿಮ್ಮ ಹೇರ್ ಸ್ಟೈಲ್ ಹಾಳಾಗ್ತದೆ ಅಂತಕೊಂಡೇಳಿ ಜೀವಕ್ಕೆ ಕುತ್ತು ತರಬೇಡಿ ಅಂತಕ್ಕಂಥದ್ದು ನಮ್ದು ಇವತ್ತಿನ ಸಂದೇಶ.
ಆಮೇಲೆ ಸಣ್ಣ ಪುಟ್ಟ ಬಾಲಕರು ರೈಡಿಂಗ್ ಮಾಡ್ತಿದ್ದಾರೆ ಸರ್, ತಂದೆ ತಾಯಿ ಪರ್ಮಿಷನ್ ಇರಲ್ಲ, ಅವ್ರಾಗ ಅವರೇ ಬೈಕ್ ತಗೊಂಡು ಹೋಗಿ ಸ್ಪೀಡಲ್ಲಿ ಹೋಗ್ತಾ ಇದ್ದಾರೆ, ಜೀವ ಕಳ್ಕೊಳ್ತಾ ಇದ್ದಾರೆ. ಸಣ್ಣ ಪುಟ್ಟ ಬಾಲಕರಿಗೆ ಏನ್ ಹೇಳ್ತೀರಿ ಸರ್ ಅವ್ರಿಗೆ?
ನಾವು ಇದಕ್ಕೂ ಸಹ ಈ ಒಂದು ತಾವು ಒಳ್ಳೆ ಕ್ವಶನ್ ಕೇಳಿದ್ರಿ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇಪ್ಪತ್ತೈದು ಪ್ರಕರಣಗಳನ್ನ ನಾವು ಈ ಮೈನರ್ ಬೈಕ್ ರೈಡರ್ ಅಂತಕೊಂಡು ಕೇಸ್ ಮಾಡಿದ್ದೇವೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಂಟಕ್ಕಿಂತ ಹೆಚ್ಚಿನ ಪ್ರಕರಣಗಳು ದಾಖಲು ಮಾಡಿದ್ದೇವೆ. ಈ ಚಿಕ್ಕ ಮಕ್ಕಳು ಬೈಕ್ ನಡೆಸೋದ್ರಿಂದ ಅವರ ಮಾ ತಂದೆ ತಾಯಿಗಳಿಗೆ, ಯಾರು ಬೈಕ್ ಮಾಲೀಕರಿದ್ದಾರೆ, ಆರ್ ಸಿ ಓನರ್ ಇದ್ದಾರೆ, ಅವರು ದಂಡ ಕೊಡಬೇಕಾಗುತ್ತೆ. ಅಪಘಾತಗಳಾಗಿ ಏನಾದ್ರೂ ತೊಂದರೆ ಆದ್ರೆ ಒಂದು ಪೈಸಾನೂ ಸಹ ಅವ್ರಿಗೆ ಇನ್ಸೂರೆನ್ಸ್ ಕ್ಲೇಮ್ ಆಗೋದಿಲ್ಲ. ಈ ಒಂದು ಸಂದೇಶವನ್ನ ಇನ್ನು ಮುಂದೆ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ನಾವು ಬಿತ್ತರ ಮಾಡ್ತೇವೆ.